ಒಂದು ವರ್ಷದಿಂದ ಲವ್ ಮಾಡ್ತಾಯಿದ್ದೆ ಅವಳನ್ನ, ಸಹನಾನ. ಈ ಥರ ಅವ್ರ ಮನೇಲಿ ಮ್ಯಾಟ್ರ್ ಗೊತ್ತಾಯಿತು ಮೊನ್ನೆ. ಅವ್ರ ಅಪ್ಪನೇ ಹೋಗಿ ಕೆಲ್ಸದಿಂದ ಕರ್ಕೊಂಬಂದಿದ್ದಾರೆ ಅವಳನ್ನ.
ನೀರಲ್ಲಿ ಬೀಳಕ್ಕೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಆಲ್ರೆಡಿ ಬಾಡಿ ತೇಲ್ತಿತ್ತು. ಹುಡುಗಿದು, ಮಗಳದು, ಸಹನ ಅಂದ್ಬಿಟ್ಟು ಹುಡುಗಿ.
ನಮ್ಮ ಮನೆಗೆ ಹೋಗಿದ್ದೆ ಮುಕ್ಕಾಲು ಗಂಟೆಯಲ್ಲಿ ಒಂದು ಫೋನ್ ಬಂತು ನನಗೆ, ಈ ಥರ ಅವ್ರ ಅಪ್ಪ ತಳ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾನೆ.
ಸಾಯೋ ಗಂಟ ಅಲ್ಲೇ ಇದ್ಬಿಟ್ಟು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿರೋದು.
ಆ ಫೋಟೋ ಕಳಿಸಿದ್ದಾರೆ. ಅದು ಅವ್ರ ಮಾವನ ಮಗನ್ನ ಲವ್ ಮಾಡ್ತಾ ಮದುವೆ ಮಾಡ್ಕೋಬೇಕಾಯ್ತಂತೆ. ಅವ್ರು ಫೋರ್ಸ್ ಮಾಡ್ತಾಯಿದ್ರಂತೆ ಜಾಸ್ತಿ, ನಿಮ್ಮ ಮಗಳನ್ನ ಕೊಡಿ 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 ಅಂತ ಫೋರ್ಸ್ ಮಾಡ್ತಾಯಿದ್ರಂತೆ.
ನಾನು ಇವ್ನ ಎಬ್ಬರಿಸ್ಬಿಟ್ಟು ಕಳಿಸ್ತೀನಿ, ನಂಗೆ ಡ್ಯೂಟಿ ಟೈಮ್ ಆಯಿತು ಅಂದು ಏನೋ ದೊಡ್ಡಮ್ಮ ಕರೀತಾರೆ, ಎಮರ್ಜೆನ್ಸಿ ಇರಬೇಕು ಹೋಗು ಅಂತ ಕಳಿಸ್ತೀನಿ.
ಮನುಷ್ಯ ಎಷ್ಟೇ ಆಧುನಿಕವಾಗಿ ಬದುಕನ್ನ ರೂಪಿಸಿಕೊಳ್ತಾ ಇದ್ರು ನಮ್ಮ ಪುರಾತನವಾದಂತಹ ಜಾತಿ ಪದ್ಧತಿಗಳು ಹೋಗ್ಲಿಲ್ವಾ ಎನ್ನುವಂತ ಅನುಮಾನಗಳು ಕಾಡ್ತಲೇ ಇದೆ. ಆಗಾಗ ಅಲ್ಲಲ್ಲಿ ಜಾತಿ ಪದ್ಧತಿಗಳಿಂದಲೇ ಇನ್ನೂ ಕೂಡ ಆ ಒಂದು ಜಾತಿ ಪದ್ಧತಿ ಜಾರಿಯಲ್ಲಿರೋದ್ರಿಂದ ಅನೇಕರು ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತಾರೆ. ಸಹಜವಾಗಿಯೇ ವಯಸ್ಕರು ಪರಸ್ಪರ ಪ್ರೀತಿಸುವಂತು, ಯುವಕ ಯುವತಿ ಪರಸ್ಪರ ಪ್ರೀತಿಸಿ ಮನೆಗಳಲ್ಲಿ ಒಪ್ಪಿಸಿ ಮದುವೆ ಆಗುವಂಥದ್ದನ್ನ ನಾವು ನೋಡಿದ್ದೇವೆ. ಕೆಲವು ಕಡೆ ಯಾವುದೇ ಪ್ರೀತಿ ಪ್ರೇಮಕ್ಕೆ ಬೆಲೆ ಇರೋದಿಲ್ಲ. ಜಾತಿ ಬೇರೆ ಬೇರೆ ಆಗಿದ್ರೆ ನಿರ್ದಾಕ್ಷಿಣ್ಯವಾಗಿಯೇ ಆ ಪೋಷಕರು ಅವರುಗಳ ವಿರುದ್ಧ ಕ್ರಮಕ್ಕೆ ಮುಂದಾಗ್ತಾರೆ ಅನ್ನುವಂತ ಮೌಢ್ಯಗಳು ಇನ್ನೂ ಕೂಡ ಜಾರಿಯಲ್ಲಿದೆ. ಇದೀಗ ಅಂತಹದ್ದೇ ಒಂದು ಪ್ರಕರಣ ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಉಸ್ಕೂರಿಗೆ ಸಮೀಪವಿರುವಂತಹ ಆರೋಹಳ್ಳಿಯ ನಿವಾಸಿ ರಾಮಮೂರ್ತಿ ಎಂಬುವರ ಮಗಳು ಸಹನಾ ಅನ್ಯ ಜಾತಿಯ ಹುಡುಗರನ್ನ ಪ್ರೀತಿಸ್ತಿದ್ರಂತೆ. ಇದರ ವಿಚಾರವಾಗಿ ಮನೆಯಲ್ಲಿ ಗೊತ್ತಾಗಿದೆ. ಆ ಹುಡುಗನನ್ನು ಕರೆಸಿ ಮೂರನೆಯವರ ಮಧ್ಯಸ್ಥಿಕೆಯಲ್ಲಿ ನ್ಯಾಯ ಪಂಚಾಯಿತಿ ಮಾಡಿದ್ದಾರೆ. ಆದ್ರೆ ಸಹನಾ ಆ ಹುಡುಗನನ್ನ ನಾನು ಪ್ರೀತಿಸ್ತೇನೆ, ಅವನ ಜೊತೆ ಮದುವೆ ಆಗ್ತೇನೆ ಅಂದಾಗ ಕೆಂಡಾಮಂಡಲರಾದಂತಹ ಪೋಷಕರು ಆಕೆಯ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನ್ಯಾಯ ಪಂಚಾಯಿತಿಯಾಗಿ ನಮಗೆ ಒಂದಷ್ಟು ಸಮಯ ಕೊಡಿ ಅಂತೇಳಿ ರಾಮಮೂರ್ತಿರವರು ತಮ್ಮ ಮಗಳನ್ನ TVS ನಲ್ಲಿ ಕರೆದೊಯ್ಯುವ ಸಂದರ್ಭದಲ್ಲಿ ದಾರಿ ಮಧ್ಯೆ ಸಿಕ್ಕಂತ ಕುಂಟೆಯಲ್ಲಿ ಆ ಒಂದು TVS ನಿಯಂತ್ರಣವನ್ನ ಕಳೆದುಕೊಂಡು ಇಬ್ಬರು ಕೂಡ ಕುಂಟೆಯಲ್ಲಿ ಬಿದ್ರಂತೆ. ಆ ಒಂದು ಸಂದರ್ಭದಲ್ಲಿ ಈಜಿ ದಡ ಸೇರಿದಂತ ರಾಮಮೂರ್ತಿ ನೇರವಾಗಿ ಹೆಬ್ಬಗೋಡಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಅಷ್ಟರಲ್ಲಾಗಲೇ ಸಹನಾ ಇಹಲೋಕವನ್ನ ತ್ಯಜಿಸಿದ್ದಾಳಂತೆ. ಇದು ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದೊಂದು ಅನುಮಾನಾಸ್ಪದ ಸಾವು ಅಂತೇಳಿ ಹೆಬ್ಬಗೋಡಿ ಪೊಲೀಸ್ನವರು ಪ್ರಕರಣವನ್ನ ದಾಖಲಿಸಿಕೊಂಡ್ರೆ, ಇನ್ನು ಸಹನಾಳನ್ನ ಪ್ರೀತಿಸ್ತಾ ಇದ್ದಂತ ನಿತಿನ್ ಎಂಬುವಂತ ಯುವಕ ಬೇರೆಯದ್ದೇ ಕಥೆ ಹೇಳ್ತಾನೆ. ಹಾಗೆಯೇ ಈ ಒಂದು ಪ್ರಕರಣ ಇದೀಗ ಒಂದಷ್ಟು ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದರ ನಡುವೆ ಪೊಲೀಸ್ನವರು ಅಸಹಜ ಸಾವು ಅಂತೇಳಿ ಪ್ರಕರಣವನ್ನು ದಾಖಲಿಸಿಕೊಂಡು ಸಹನಾಳ ಅಂತ್ಯಕ್ರಿಯೆಯು ಕೂಡ ನಡೆದೋಗಿದೆ. ಈಗ ಒಂದಷ್ಟು ಜನ ಇದೊಂದು ಮರ್ಯಾದೆ ಹತ್ಯೆ ಆಗಿದೆಯಾ ಎನ್ನುವಂತಹ ಗುಸುಗುಸು ಪಿಸು ಪಿಸು ಆರಂಭವಾಗಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮುಟ್ಟಬಾರ್ದು.
ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವಂತಹ ಈ ಮುದ್ದು ಮೊಗದ ಯುವತಿಯ ಹೆಸರು ಸಹನಾ. ಈಕೆ ಆನೇಕಲ್ ತಾಲೂಕಿನ ಆರೋಹಳ್ಳಿಯ ರಾಮಮೂರ್ತಿ ಎಂಬುವರ ಮಗಳು. ಅತ್ಯಂತ ಸುಂದರವಾಗಿರುವಂತಹ ಸಹನಾ ಮನೆಯ ಜವಾಬ್ದಾರಿಯನ್ನ ಹೊತ್ತಿದ್ಲು ಮತ್ತು ಸಾಮಾನ್ಯವಾದಂತಹ ಮಧ್ಯಮ ವರ್ಗದ ಕುಟುಂಬ. ಸಹನಾಳೆ ಕೆಲಸಕ್ಕೆ ಹೋಗಿದ್ದೇನೆ ಇಡೀ ಕುಟುಂಬದ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಂತೆ. ಅತ್ಯಂತ ಬುದ್ಧಿವಂತೆ ಹುಡುಗಿ ಮತ್ತು ಇಡೀ ಮನೆಯ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡಿದ್ದು. ಇದರ ನಡುವೆ ಸಹಜವಾಗಿ ಆ ಒಂದು ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಎನ್ನುವಂಥದ್ದು. ಈಕೆ ಕಮ್ಮಸಂದ್ರದ ನಿತಿನ್ ಎನ್ನುವಂತ ಯುವಕನನ್ನ ಪ್ರೀತಿಸ್ತಿದ್ರಂತೆ. ಮೊನ್ನೆ ದಿನ ರಾತ್ರಿ ಯಾರೋ ರಾಮಮೂರ್ತಿಯವರ ಮೊಬೈಲ್ಗೆ ಅವರಿಬ್ಬರ ಫೋಟೋವನ್ನ ಕಳಿಸಿದ್ರಂತೆ. ಇದು ರಾಮಮೂರ್ತಿಯನ್ನ ಕೆರಳಿಸಿತ್ತು. ಆ ಹುಡುಗನಿಗೆ ನೇರವಾಗಿ ಫೋನ್ ಮಾಡಿದ್ದೇನೆ. ನ್ಯಾಯ ಪಂಚಾಯತಿಗೆ ಉಸ್ಕೂರಿನಲ್ಲಿ ಸೇರಿಸಿದ್ದಾರೆ. ಉಸ್ಕೂರಿನಲ್ಲಿ ನ್ಯಾಯ ಪಂಚಾಯಿತಿಯನ್ನ ಮಾಡಿದ್ದಾರೆ. ಆದ್ರೆ ಸಹನಾ ಆ ಹುಡುಗನನ್ನ ಬಿಡೋದಿಲ್ಲ ಅಂತೇಳಿ ಹೇಳಿದ್ರಂತೆ. ಅದ್ರ ಬಗ್ಗೆ ನಿತಿನ್ ವಿವರಿಸಿದ್ದು ಹೀಗೆ.
ಒಂದು ವರ್ಷದಿಂದ ಲವ್ ಮಾಡ್ತಾಯಿದ್ದೆ ಅವಳನ್ನ, ಸಹನಾನ. ಈ ಥರ ಅವ್ರ ಮನೇಲಿ ಮ್ಯಾಟ್ರ್ ಗೊತ್ತಾಯಿತು ಮೊನ್ನೆ. ಅವ್ರ ಅಪ್ಪನೇ ಹೋಗಿ ಕೆಲಸದಿಂದ ಕರ್ಕೊಂಬಂದಿದ್ದಾರೆ ಅವ್ಳನ್ನ. ಕರ್ಕೊಂಬಂದು ನೈಟ್ ಫೋನ್ ಮಾಡಿದ್ದಾರೆ ನನಗೆ. ಫೋನ್ ಮಾಡಿ ನಾಳೆ ಸರಿಯಪ್ಪ ಆಯ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದ್ರು. ಸರಿ ನಾನು ಮಾತಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಮನೆಗೆ ಅವ್ರು ಕರ್ಸ್ಕೊಂಡ್ರು. ನಾವು ನಮ್ಮಮ್ಮ ನಮ್ಮ ಫ್ರೆಂಡ್ಸ್ ಎಲ್ಲ ಹೋದ್ರಿ. ಮಾತಾಡಿದಾಗ ಎಲ್ಲ ಮಾತಾಡ್ತಾ ಕೊಡಲ್ಲ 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 ಅಂತ ಹೇಳ್ತಾಯಿದ್ರು. ನಾವು ಎಷ್ಟು ಜಾಸ್ತಿ ಫೋರ್ಸ್ ಮಾಡಿದ್ರೆ ಫೋರ್ಸ್ ಮಾಡಿದ್ವಿ. ಆಮೇಲೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು 2 ದಿವಸ ಟೈಮ್ ಕೇಳೋರು.
ಏನು ಕಾರಣ ಕೊಡಲ್ಲ ಅಂದಿದ್ರು?
ಅವರು ಏನೋ ಕಾರಣ ಹೇಳಿಲ್ಲ. ಆಮೇಲೆ ಕ್ಯಾಶಿಸಮ್ ಅಂತ ಲಾಸ್ಟಲ್ಲಿ ಇದು ನ್ಯೂಸಲ್ಲಿ ಹಾಕಿದ್ದಾರೆ. ಕ್ಯಾಸ್ಟಿಸಮ್ ಅಂತ ಹೇಳಿದ್ರು ಅಷ್ಟೇ. ಯಾವುದೋ ಇಂಟರ್ ಕ್ಯಾಸ್ಟ್ ಅಂತ ಹೇಳ್ಬಿಟ್ಟು ಹಂಗೆ ಹೇಳಿದ್ರು ಅಷ್ಟೇ. ಆಮೇಲೆ ಅವರು 2 ದಿವಸ ಟೈಮ್ ಕೊಡಿ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವರಪ್ಪ ಗಾಡೀಲಿ ಕರ್ಕೊಂಡು ಹೋದ. ಮತ್ತು ಹಿಂದೆ ಅವರು ಅಮ್ಮ ಮಗ ತಂಗಿ ಇನ್ನೊಂದು ತಂಗಿ ಅವ್ರ ಅಣ್ಣ ಹಿಂದೆ ಕಾರಲ್ಲಿ ಹೋದರು. ಆಮೇಲೆ ಕರ್ಕೊಂಡು ಹೋದಾಗ ಹಿಂಗೆ ಹೋಗಿ ನಾವು ಇವ್ರು ಲೆಫ್ಟ್ ಹೋಗೋದು ಅವ್ರು ರೈಟಿಗೆ ಹೋದ್ರಿ. ನಮ್ಮ ಮನೆಗೆ ಹೋಗಿದ್ದೆ 3/4 ಗಂಟೆಯಲ್ಲಿ ಒಂದು ಫೋನ್ ಬಂತು ನನಗೆ, ಈ ಥರ ಅವ್ರ ಅಪ್ಪ ತಳ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾನೆ, ಸಾಯೋ ಗಂಟ ಅಲ್ಲೇ ಇದ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಬಂತು ಅಷ್ಟೇ.
ಅಲ್ಲ, ಈಗ ನೀವು ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಿದ್ರ?
ನಾವು ಒಂದು ವರ್ಷದಿಂದ ಲವ್ ಮಾಡ್ತಾಯಿದ್ರು.
ನಿಮ್ಗೆ ಹೆಂಗೆ ಪರಿಚಯ ಈ ಹುಡುಗಿ ಸಹನ?
ಅವ್ರು ಹಂಗೆ ಪರಿಚಯ ಫ್ರೆಂಡಿಂದ ಕಾಲೇಜಿಂದ ಪರಿಚಯ ಇದ್ಲು. ಅವ್ರ ಫ್ರೆಂಡು ಅವ್ರ ಸ್ನೇಹಿತರ ಮನೇಲೆ ಕರ್ಸಿ ಮಾತಾಡಿದ್ದು.
ಏನು ತೀರ್ಮಾನ ಆಯ್ತು? ಏನು ತೀರ್ಮಾನ ಆಯಿತು ಸರ್?
ಸರ್ 2 ದಿವಸ ಟೈಮ್ ತೊಗೊಂಡು ಹೋದರು, ಹೇಳ್ತೀನಿ ನಿಮಗೆ ಅಂತೇಳ್ಬಿಟ್ಟು ಹಿಂಗೆ ಹೋದವ್ರು ಹಿಂಗೆ ಮಾಡಿದ್ದಾರೆ ಅಷ್ಟೇ.
ಅಲ್ಲ, ನಿಮ್ಮ ಫೋಟೋ ಏನೋ ಎಲ್ಲ ಕಳಿಸಿದ್ರಂತೆ ಅವರ ಇದಕ್ಕೆಲ್ಲ. ಆಮೇಲೆ
ಆ ಫೋಟೋ ಕಳಿಸಿದ್ದಾರೆ. ಅದು ಅವ್ರ ಮಾವನ ಮಗನ್ನ ಲವ್ ಮಾಡ್ತಾ ಮದುವೆ ಮಾಡ್ಕೋಬೇಕಾಯ್ತಂತ ಅವ್ರು ಫೋರ್ಸ್ ಮಾಡ್ತಾಯಿದ್ರಂತೆ ಜಾಸ್ತಿ.
ನಿಮ್ಮ ಮಗಳನ್ನ ಕೊಡಿ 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 ಅಂತ ಫೋರ್ಸ್ ಮಾಡ್ತಾಯಿದ್ರಂತೆ. ಇವಳಿಗೆ ಇಷ್ಟ ಇರಲಿಲ್ಲ ಅದು. ಇಷ್ಟ ಇಲ್ಲ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಇವ್ರ ಅಪ್ಪ ಅಮ್ಮನೂ ಹಂಗೆ ಹೇಳಿದ್ರು, ನಿನ್ನ ಇಷ್ಟನೇ ನಮ್ಮ ಇಷ್ಟ ಅಮ್ಮ, ನೀನು ಇಲ್ಲ ಅಂತೇಳು, ನಾನು ಇಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದ್ರಂತೆ. ಮೊನ್ನೆ ಮನೆ ಹತ್ರ ಬಂದ್ಬಿಟ್ಟು ಫೋಟೋ ತೋರಿಸ್ಬಿಟ್ಟು ಜಗಳ ಮಾಡಿದ್ರಂತೆ ಅವರು.
ಅಲ್ಲ, ನೀವು ಆ ಫೋಟೋನ
ಈ ವಿಚಾರಕ್ಕೆ ಏನಾದ್ರು ಗಲಾಟೆ ಆಗಿದೆ
ನೀವು ಕಳಿಸ್ಕೊಟ್ರಿ ಅಂತ.
ನಿಮ್ಮ ಫೋಟೋ, ನಿಮ್ಮಿಬ್ಬರು ಫೋಟೋನ ಯಾರು ಕಳಿಸಿದ್ದು? ನೀವು ಕಳಿಸಿದ್ದಾ?
ಯಾರು ಕಳ್ಸಿದಾರೋ ಗೊತ್ತಿಲ್ಲ, ಅದು ಕಳಿಸ್ಬಿಟ್ಟು ಹಿಂಗೆ ತೋರಿಸ್ಬಿಟ್ಟು ಹಿಂಗೆ ಹೇಳಿದಾರಂತೆ.
ಹ್ಞೂ ಹ್ಞೂ
ತೋರಿಸ್ಬಿಟ್ಟು ಹಿಂಗೆ ಹೇಳ್ಬಿಟ್ಟು, ಏನು ನಿಮ್ಮ ಮಗ್ಳಿಗೆ ಮಾಡ್ತಾಯಿದ್ದಾರೆ, ನನ್ನ ಅಕ್ಕನ ಮಗಗೆ ತೊಲ್ ತೊಲ್ ಹಿಂಗೆ ಮಾಡಬೇಕಾಗಿದ್ದಿತ್ತು, ಹಿಂಗೇನಕ್ಕೆ ಕೊಟ್ಟು ಬೇರೆಯವ್ನಿಗೆ ಹೇಳ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಹಿಂಗೆ ಬಂದಿರೋದು.
ಸರ್? ಈ ಸಹನ ನಿಮ್ಗೆ ಯಾವ ಹೇಳ್ಕೊಟ್ಟಿದ್ದ ಮನೇಲಿ ಈ ಥರ ವಿಚಾರ ಗಲಾಟೆ ಆಯಿತು, ಹೊಡೆದ್ರು ಅಂತ ಏನಾದರೂ?
ಹಾಗೆಯೇ ನಿತಿನ್ ನಾನು ಕೂಡ ಮದುವೆ ಆಗೋದಕ್ಕೆ ಸಿದ್ಧನಿದ್ದೆ, ಆದ್ರೆ ಅವರು ಅವಕಾಶ ಮಾಡಿಕೊಡ್ಲಿಲ್ಲ ಅಂತೇಳಿ ಒಂದಷ್ಟು ಆರೋಪಗಳ ಸುರಿಮಳೆಗೆದ್ದಿದ್ದು ಹೀಗೆ.
ಅದು ಗೊತ್ತಾಗಿದ್ದು ಅವಳೇ ಹೇಳಿದ್ಲು ನನ್ನ ಕ್ಲಾಸಲ್ಲಿ, ನಮ್ಮ ಅಪ್ಪಗೆಲ್ಲ ಗೊತ್ತಾಯಿತು, ಅವರೇ ಫೋನ್ ಮಾಡ್ತಾರೆ ನೋಡು ಅಂತ ಅವರೇ ಫೋನ್ ಮಾಡಿದ್ರು.
ಏನಂತ
ಯಾವಾಗ?
ಅವತ್ತು ಮೊನ್ನೆ ನೈಟ್ ಫೋನ್ ಮಾಡಿದ್ದು, ಮಂಡೇ ಈವ್ನಿಂಗು ಒಂದು 8 o'clock ಹಂಗೆ ಫೋನ್ ಮಾಡಿದ್ದು.
ಹ್ಞೂ ಏನು ಹೇಳಿದ್ರು ಸಹನಾ ನಿಮ್ಮ ಹತ್ರ?
ಆಮೇಲೆ ಫೋನ್ ಮಾಡಿದಾಗ ಸರಿ ಸಹ ನನ್ನ ಮನೇಲೆಲ್ಲ ಗೊತ್ತಾಗಿದೆ ಅಷ್ಟೇ ಮೆಸೇಜ್, ಲಾಸ್ಟ್ ಮೆಸೇಜ್.
ಹೊಡೆದಿದ್ದೆಲ್ಲ ಏನು?
ಹೊಡೆದಿದ್ದಾರಂತ ಗೊತ್ತಿಲ್ಲ ನನಗೆ, ಹೊಡೆದಿರ್ತಾರೆ.
ಹ್ಞೂ.
ಆಮೇಲೆ ಏನಾಗಿದೆ, ನೈಟು ಫೋನ್ ಮಾಡಿ ಹಿಂಗೆಲ್ಲ ಬೆಳಗ್ಗೆ ಮಾತಾಡೋಣ ಬನ್ನಿ ಅಂತ ಹೇಳ್ದೆ ನಾನು.
ಹ್ಞೂ
ಸರಿ ಬೆಳಗ್ಗೆ ಬಂದು ಅವ್ರ ಸ್ನೇಹಿತರ ಮನೇಲಿ ಸಿಕ್ಕಿದ್ರು. ಸರಿ ಆಯಿತು, ಎಲ್ಲ ಮಾತುಕತೆ ಆಯಿತು. ಎಲ್ಲ ಮಾತುಕತೆ ಆದಮೇಲೆ ಅವರು ಸ್ನೇಹಿತರು ಹೇಳಿ 2 ದಿವಸದಲ್ಲಿ ಹೇಳ್ತೀನಿ ನಾವು ಹೋಗ್ರಿ, ಅವರು ಹೇಳಿ 2 ದಿವಸ ಟೈಮ್ ತೊಗೊಂಡು ಹೋದರು. ಟೈಮ್ ತೊಗೊಂಡೋಗಿ ಹಂಗೆ ಹೋದಾಗ ಹಿಂಗೆ ಮಾಡಿದ್ದಾರೆ
ಅಲ್ಲ, ಏನ್ರಲ್ಲಿ ಹೋದ್ರು ಅಲ್ಲಿಂದ?
ಅವರು. ಅವ್ರ ಅಪ್ಪ TV ಸೆಕ್ಸಲಲ್ಲಿ ತೊಗೊಂಡು ಹಿಂಗೆ ಹೋದರು. ಅವರಪ್ಪ, ಅವರ ಅಮ್ಮ ಮತ್ತು ತಂಗಿ, ಅವ್ರ ಅಣ್ಣ ಹಿಂದೆ ಕಾರಲ್ಲಿ ಹೋದರು.
ಹ್ಞೂ.
ಹೋಗ್ಬೇಕಾದ್ರೆ ಏನು ಹೇಳಿದ್ರು? ಅಂದರೆ ಏನಾದರೂ ರ್ಯಾಶಾಗಿ ಮಾತಾಡೋದ್ರು ಅವರಪ್ಪ?
ಏನೂ ಅವ್ರ ಅಪ್ಪ ಏನೂ ಮಾತಾಡಿಲ್ಲ, ಅಷ್ಟು ಏನೂ ಮಾತಾಡಿಲ್ಲ. ಕರ್ಕೊಂಡೋಗಿ 2 ದಿವಸದಲ್ಲಿ ಹೇಳ್ತೀನಿ, ಹೊಡೆಯಲ್ಲ ಗಿಡೆಯಲ್ಲ ಅಂತ ಎಲ್ಲ ಹೇಳಿ ಕಳಿಸಿದ್ದಾರೆ.
ಎಲ್ಲಿ ಕರ್ಕೊಂಡು ಹೋಗ್ತಿದ್ರು?
ಅವ್ರ ಸ್ನೇಹಿತರ ಮನೆಯಲ್ಲಿ ಇಲ್ಲೇ ಬಿಟ್ಟೋಗ್ರಿ ನಿಮ್ಮ ಮಗಳನ್ನ ಅಂತ ಹೇಳಿದ್ರು. ಅವ್ರು ಬಿಟ್ಟಿಲ್ಲ, ಕರ್ಕೊಂಡೋಗ್ಬಿಟ್ರು ಹಂಗೆ. ಕರ್ಕೊಂಡೋಗಿ ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಈ ಥರ ಮಾಡಿದ್ದಾರೆ ಅಂತ ಹೇಳಿ.
ನಿನಗೇನು ಅನ್ನಿಸ್ತಿದೆ ಈಗ?
ಈಗ
ಇದರ ನಡುವೆ ನ್ಯಾಯ ಪಂಚಾಯಿತಿ ಮುಗಿಸಿ ಮಗಳನ್ನ TVS ನಲ್ಲಿ ಕರೆದೊಯ್ಯುವಂತ ಸಂದರ್ಭದಲ್ಲಿ ದಾರಿ ಮಧ್ಯೆ ಸಿಕ್ಕಂತಹ ಕುಂಟೆ ಬಳಿಯೇ TVS ನಿಯಂತ್ರಣ ಕಳ್ಕೊಳ್ಳುತ್ತೆ. TVS ಅಪ್ಪ ಮಗಳು ಇಬ್ರು ಕೂಡ ನೀರಿನಲ್ಲಿ ಬೀಳ್ತಾರೆ. ಅಪ್ಪ ಏನೋ ಈಜ್ಕೊಂಡು ದಡ ಸೇರ್ಕೋತಾರೆ, ಆದ್ರೆ ಮಗಳು ಅಲ್ಲೇ ಮೃತಪಡ್ತಾಳಂತೆ. ಆ ಒಂದು ಘಟನೆಗೆ ಸಂಬಂಧಿಸಿ ಅಲ್ಲೇ ಇದ್ದಂತ ಪ್ರತ್ಯಕ್ಷದರ್ಶಿಯೋರ್ವರು ವಿವರಿಸುವಂಥದ್ದು ಇನ್ನಷ್ಟು ಅನುಮಾನಗಳಿಗೆ ಇಂಬು ಕೊಡುತ್ತೆ ಅನ್ನೋದ್ರಲ್ಲಿ ಆ ಒಂದು ಹೇಳಿಕೆಯನ್ನ ನೋಡೋಣ ಬನ್ನಿ.
ಸರ್, ಅವ್ರು ನಾವು ಇಲ್ಲಿ ತೋಟದ ಹತ್ರ ಕೆಲಸ ಮಾಡ್ಕೊಂಡಿದ್ರಿ. ಅವ್ರ ತಾಯಿ ಅವ್ರ ತಂಗಿ ಎಲ್ಲ ಇಲ್ಲಿ ಅಳ್ತಾಯಿದ್ರು, ನೀರಲ್ಲಿ ಬೀಳಕ್ಕೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಆಲ್ರೆಡಿ ಬಾಡಿ ತೇಲ್ತಿತ್ತು ಆ ಹುಡುಗಿದು, ಮಗಳದು ಸಹನ ಅಂದ್ಬಿಟ್ಟು ಹುಡುಗಿ.
ಯಾರ್ದು? ಮಗಳದು. ಏನು ಸಹನಾ?
ಅಷ್ಟೊತ್ತಿಗೆ ನಾವು ಬಂದರೆ ಬಾಡಿ ಎತ್ತಿ ಅವರು ಯಾರು ಇಬ್ಬರು ಮುನ್ಗಿಸಿದ್ರು, ಪ್ರೆಸ್ ಮಾಡಿದ್ರು. ಅಷ್ಟೊತ್ತು ಪ್ರಾಣ ಹೋಗ್ಬಿಟ್ಟಿತ್ತು ಸರ್. ಆಮೇಲೆ ಬಾಡಿ ಎತ್ಕೊಂಡೋಗಿ ಮನೆ ಹತ್ರ ಕಿರ್ಚ್ತಾಯಿದ್ರು. ಅವರ ತಾಯಿನೂ ನೀರಲ್ಲಿ ಬೀಳಕ್ಕೆ ಹೋಗ್ತಾಯಿದ್ಲು.
ನಾವು ಅಲ್ಲೇ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರಿ, ಅಲ್ಲಿ ಕಿತ್ಕೊಂಡಿದ್ದಕ್ಕೆ ನಾವು
ಒಂದು ನಿಮಿಷ. ಆಯ್ತು
ಅವ್ರ
ಓಡಿ ಬಂದಿದ್ವಿ.
ಆಯ್ತು ಆಯ್ತು.
ತಾಯಿನೂ ನೀರಲ್ಲಿ ಬೀಳಕ್ಕೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಆ ಹುಡುಗಿನ ಗೊತ್ತಿಲ್ಲ ಸರ್ ಅದೆಲ್ಲ.
ಹೆಂಗೆ ಬಿದ್ರು ಅಂತ ಏನಂತ ನಿಮ್ಗೆ ಗೊತ್ತಾಯ್ತು? ಅಲ್ಲ, ನೀವು ಬಂದಾಗ ಕೇಳಿದ್ರೆ ಏನು?
ಇಲ್ಲ ಸರ್, ಅಷ್ಟೊತ್ತು ಬಾಡಿ ತೇಲ್ತಾಯಿತ್ತು ಸರ್.
ಅವ್ರು ಅಳ್ತಾ ಇದ್ರು.
ಹಾಂ,
ಅಷ್ಟೊತ್ತಿಗೆ ತೇಲ್ತಾಯಿತ್ತು ಬಾಡಿ, ಅಷ್ಟೊತ್ತಿಗೆ ಪ್ರಾಣ ಹೋಗ್ಬಿಟ್ಟಿತ್ತು ಸರ್.
ಏನು ಗಾಡೀಲಿ ಬರ್ಬೇಕಾದ್ರೆ ಬಿದ್ದಿದ್ದೆ ಏನು?
ಗಾಡಿ ಇಲ್ಲ, ಗೊತ್ತಿಲ್ಲ ಸರ್ ಅದು.
ಓಕೆ.
ಏನು ವಿಚಾರಕ್ಕೆ ಏನು ಆ ಹುಡುಗಿನೇ ಬಿದ್ದು?
ಬಾಡಿ ಈಗ ಗೊತ್ತಿಲ್ಲ ಸರ್ ಅದೆಲ್ಲ.
ಸೆಕೆಂಡ್ ಶಿಫ್ಟ್ಗೆ ಹೋಗ್ಬೇಕಾಯ್ತು. ಅಷ್ಟೊತ್ತಿಗೆ ಇವ್ರು ದೊಡ್ಡಮ್ಮ ಫೋನ್ ಮಾಡಿದ್ರು, ಅರ್ಜೆಂಟಾಗಿ ಇಲ್ಲಿಂದ ಫೋನ್ ಮಾಡಿದ್ರು, ಚಿಕ್ಕನಮಂಗಲದಲ್ಲಿ ನಾವಿರೋದು, ಅರ್ಜೆಂಟಾಗಿ ಸ್ವಲ್ಪ ಮಾತಾಡಬೇಕು, ಜೀವನ ಕಳಿಸು ಅಂತ ಹೇಳಿದ್ರು.
ಹ್ಞೂ. ಎಲ್ಲಿಂದ?
ನಾನು ಇವ್ನ ಎಬ್ಬರಿಸ್ಬಿಟ್ಟು ಕಳಿಸ್ದೆ, ನಂಗೆ ಡ್ಯೂಟಿ ಟೈಮ್ ಆಯಿತು ಅಂದು ಏನೋ ದೊಡ್ಡಮ್ಮ ಕರೀತಾರೆ, ಎಮರ್ಜೆನ್ಸಿ ಇರಬೇಕು ಹೋಗು ಅಂತ ಕಳಿಸ್ದೆ. ಅಷ್ಟೇ ಗೊತ್ತಿರೋದು ನಮಗೆ. ಆಮೇಲೆ ಬಂದು ಇಲ್ಲಿ ಏನು ಮಾತಾಡಿದ್ರು ಏನೋ ನಮಗೆ ಗೊತ್ತಿಲ್ಲ.
ಆಮೇಲೆ ಏನಂತ ಗೊತ್ತಾಯ್ತು ನಿಮಗೆ ಈ ಥರ?
ಅವಳು ನಮಗೇನು ಗೊತ್ತಿಲ್ಲ ಸರ್.
ಏನು ಗೊತ್ತಿಲ್ಲ. ಅಲ್ಲಿಂದ ನಮ್ಮ ದೊಡ್ಡಪ್ಪ ಕರ್ಕೊಂಬಂದರು.
ನಾವು ನಮಗೂ ಇದಕ್ಕೂ ದೂರ ದೂರನೇ ಇರೋದು, ನಾವು ಅದಕ್ಕೂ ಯಾವಾಗೂ ಬರಲ್ಲ.
ಅವ್ರು
ಯಾವಾಗ ಏನೊಂದು ಫಂಕ್ಷನ್ ಇದ್ದರೆ ಬರ್ತೀರಿ ಹೋಗ್ತೀರಿ.
ಆ ಹುಡುಗಿ ಅವ್ರ ಪೇರೆಂಟ್ಸು ಎಲ್ಲರೂ ಏನು ಹೇಳಿದ್ರು ಕೂಡ ಆ ಹುಡುಗಿ ಇವನೇ ಬೇಕು ಅಂತ ಕೂತಿದ್ಲು. ಹಂಗಾಗಿ ಅವರ ಅಪ್ಪ ಅಮ್ಮ ಯಾರೂ ಒಪ್ತಾ ಇದ್ದಿಲ್ಲ. ಆ ಹುಡುಗಿನ ಕರ್ಕೊಂಡೋಗಿ ಅವ್ರ ಅಪ್ಪನೇ ಸಾಯಿಸಿರೋದು.
ಏನು
ಅಂದರೆ ಎಲ್ಲ 2 ದಿವಸದಲ್ಲಿ ಹೇಳ್ತೀನಿ ಅಂದ್ಬಿಟ್ಟು ನ್ಯಾಯ ಪಂಚಾಯತಿಯಲ್ಲಿ ಅದೇ 2 ದಿವಸ ನಂಗೆ ಟೈಮ್ ಬೇಕು, 2 ದಿವಸದಲ್ಲಿ ಹೇಳ್ತೀನಿ ಅಂದ್ಬಿಟ್ಟು ಮಗಳನ್ನ ಅವರಪ್ಪ ಗಾಡಿಯಲ್ಲಿ ಕುಳ್ಸ್ಕೊಂಡು ಕರ್ಕೊಂಡು ಹೋಗಿರೋದು.
ಕಂಟೆಂಟ್ ಬರ್ತದೆ?
ಅವ್ರ ಹಿಂದೆ ಅವ್ರ ಅಣ್ಣ ಮತ್ತು ಅವ್ರ ಅಮ್ಮ ಅವ್ರ ತಂಗಿ ಕಾರಲ್ಲಿ ಹೋಗಿರೋದು. ನಾವು ಮುಗಿಸ್ಕೊಂಡು ಹಿಂಗೆ ಮನೆಗೆ ಬಂದಮೇಲೆ ನಮಗೆ 10-20 ನಿಮಿಷದಲ್ಲಿ ಫೋನ್ ಬಂತು, ಮಗಳನ್ನ ಅವ್ರ ತಂದೆನೇ ಸಾಯಿಸ್ಬಿಟ್ಟವನೆ ನೀರಲ್ಲಿ.
ಯಾವ ಥರ ಏನು?
ಅದೇ ಮನೆಗೆ ಹೋಗೋ ರೋಡಲ್ಲಿ ಕೆರೆ ಕಟ್ಟೆ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಮಗಳನ್ನ ತಳ್ಳಿ ಸಾಯಿಸ್ಬಿಟ್ಟಿರೋದು.
ಹ್ಞೂ.
ಅದೇ ಸಾಯೋ ಗಂಟ ಅಲ್ಲೇ ಇದ್ಬಿಟ್ಟು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿರೋದು.
ಒಟ್ಟಿನಲ್ಲಿ ಇದೀಗ ಈ ಒಂದು ಪ್ರಕರಣ ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡಿರ್ತಕ್ಕಂಥ ಪೊಲೀಸ್ನವರು ಇದೊಂದು ಅಸಹಜ ಸಾವು ಅಂತೇಳಿ ದೂರನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರಂತೆ. ಇದು ಇದೀಗ ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತೆ. ಮಗಳ ಸಾವನ್ನಪ್ತಾ ಇದ್ರೆ ಯಾವ ತಂದೆ ತಾನೇ ನೋಡ್ಕೊಂಡು ಸುಮ್ಮನಿರ್ತಾರೆ ಎನ್ನುವಂಥದ್ದು ಇನ್ನಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತೆ. ಆದ್ರೆ ಇವತ್ತಿಗೂ ಕೂಡ ಆ ಜಾತಿ ಪದ್ಧತಿ ಎನ್ನುವಂಥ ಅನಿಷ್ಟ ಪದ್ಧತಿಗಳು ಜಾರಿಯಲ್ಲಿ ಇರೋದ್ರಿಂದಲೇ ಈ ರೀತಿಯಾದಂಥ ಅವಘಡಗಳು ಸಂಭವಿಸುತ್ತಾ, ಅಥವಾ ಮನೆಯವರನ್ನ ಗೌರವಿಸಿ ನಾವುಗಳು ಒಂದಷ್ಟು ಜವಾಬ್ದಾರಿಯುತವಾಗಿ ನಡೆದುಕೊಂಡಾಗ ಈ ರೀತಿಯಾದಂಥ ದುರ್ಘಟನೆಗಳನ್ನ ತಡಿಬಹುದಾ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.